ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು yuva nidhi selfdeclaration ಮಾಡೋರಿಗೆ ಗೌರ್ಮೆಂಟ್ ಕಡೆಯಿಂದ ಬಿಗ್ ಅಪ್ಡೇಟ್ ಬಂದಿದೆ. ಏನಂತ ಅಂದರೆ, ಮೊದಲೆಲ್ಲ ಯುವ ನಿಧಿನ ಜಸ್ಟ್ OTP ತೊಗೊಂಡು ಸಬ್ಮಿಟ್ ಮಾಡಿಬಿಡ್ತಿದ್ವಿ. ಇವಾಗ ಆ ರೀತಿ ಎಲ್ಲ ತುಂಬ ಆಪ್ಷನ್ಸ್ಗಳನ್ನ ಫಿಲಪ್ ಮಾಡೋದು ಬಂದಿದೆ. ಸೊ ಇವಾಗ ಆಲ್ರೆಡಿ ಯಾರು ನೀವು ಸೆಲ್ಫ್ ಡಿಕ್ಲರೇಷನ್ನ ಮಾಡಿದ್ದೀರಿ, ನೋ ಪ್ರಾಬ್ಲಮ್, ನೆಕ್ಸ್ಟ್ ಮಂತಿಂದ ಇದೇ ರೀತಿ ಮಾಡಬೇಕಾಗಿರುತ್ತೆ. ಸೊ ಇನ್ನೂ ಯಾರು ಮಾಡಿಲ್ಲ, ಈ ರೀತಿ ಎಲ್ಲ ಆಪ್ಷನ್ಸ್ನ ಫಿಲಪ್ ಮಾಡಬೇಕಾಗಿರುತ್ತೆ. ಸೊ ಮಾಡಿದವರು ಮಾಡದೇ ಇರೋರು ನೋಡ್ಕೊಳ್ಬೇಕಾಗಿರುತ್ತೆ. ಏನಕ್ಕಂತಂದ್ರೆ ನೆಕ್ಸ್ಟ್ ಮಂತಿಂದ ಇದೇ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕಾಗಿರುತ್ತೆ. ಸೊ ಯಾವ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕನ್ನೋದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ತಪ್ಪಿರಲ್ಲ, ಯಾವುದೇ ಮಿಸ್ಟೇಕ್ ಇರಲ್ಲ, ನಿಮಗೆ 100% ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಇದೇ ರೀತಿ ಫಾಲೋ ಮಾಡಿದ್ರೆ ಸಾಕು, ನಿಮ್ಗೆ ಮಂತ್ಲಿ ಮಂತ್ಲಿ ಅಮೌಂಟ್ ಬರುತ್ತೆ. ಸೊ ಯಾವುದೇ ಮಿಸ್ಟೇಕನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಆಪ್ಷನ್ಸ್ ಫಿಲಪ್ ಮಾಡೋದಿದೆ. ಸೊ ನಾನು ನಿಮ್ಗೆ ಅರ್ಥ ಆಗೋ ರೀತಿನೇ ಹೇಳ್ಕೊಟ್ಟಿದ್ದೀನಿ. ಸೊ yuva nidhi ಬಗ್ಗೆ ಏನಾದ್ರು ಹೊಸ ಹೊಸ ಅಪ್ಡೇಟ್ಗಳು, ಪ್ರತಿಯೊಂದು ಅಪ್ಡೇಟ್ಗಳನ್ನ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ಚಾನಲ್ನಲ್ಲಿ ಅಂತ ಹೇಳ್ತಾ, ದಯವಿಟ್ಟು ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಅದೇ ರೀತಿ ಒಳ್ಳೊಳ್ಳೆ ವಿಷಯಗಳು ಬೇಗ ತಿಳಿಬೇಕಂತಂದರೆ ನೀವು ವಾಟ್ಸಪ್ ಗ್ರೂಪ್ನಲ್ಲಿ ಜಾಯ್ನ್ ಆಗ್ಬೋದು, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ. ಸೊ ಇವಾಗ ಯಾವ ರೀತಿ yuva nidhi selfdeclaration ಹೊಸ ರೀತಿಯಲ್ಲಿ ನಾವು ಮಾಡಬೇಕು, ಎಲ್ಲ ಆಪ್ಷನ್ಸ್ ಫಿಲಪ್ ಮಾಡ್ಕೊಂಡು ಅಂತ ಹೇಳ್ತೀನಿ. ಓಕೆ ಬನ್ನಿ friends, let's go. Friends, simple ಆಗಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ನೀವು Seva sindu ಅಂತ ಸರ್ಚ್ ಮಾಡಬೇಕು. ಸೊ Seva sindu ಅಂತ ಸರ್ಚ್ ಮಾಡಿ ಈ ರೀತಿ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ ಇಲ್ಲಿ ತುಂಬ ಆಪ್ಷನ್ Seva ಸಿಂಧುದು ಬರುತ್ತೆ, ಅದರಲ್ಲಿ ನಾನು ಹೇಳಿರೋದನ್ನು ಓಪನ್ ಮಾಡಿ, ಓಕೆನಾ? ಯಾವುದ್ಯಾವ್ದು ಓಪನ್ ಮಾಡಿ ನೀವು ಮಿಸ್ಟೇಕ್ ಮಾಡ್ಕೊಳ್ತೀರಾ. ಇಲ್ಲಿ ನೋಡಿ, Seva Sindhu portal login apply track status, ಇದ್ರ ಮೇಲೆ ಕ್ಲಿಕ್ ಮಾಡಿ. ಡೈರೆಕ್ಟ್ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೋಡಿ, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮೂರು ಥರ ಕಾಣುತ್ತೆ. ಸೊ ನಾವು ಮಿಡಲ್ ಒನ್ Seva sindu login ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಡೈರೆಕ್ಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಸೊ ಈ ರೀತಿ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಫೋನ್ ನಂಬರ್ ಹಾಕಿ, ಗೆಟ್ OTP ಕೊಟ್ಟು OTPನ ಹಾಕಿ, ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಮಾಡಿ ಲಾಗಿನ್ ಆಗೋದಿರುತ್ತೆ. ಇದು ಪ್ರತಿ ಸಲನೂ ಗೊತ್ತಿರೋದೆ ನಿಮ್ಗೆ, ಯಾವ ರೀತಿ ನೀವು ಲಾಗಿನ್ ಮಾಡ್ತೀರಿ ಪ್ರತಿ ಸಲನೂ ಸೆಲ್ಫ್ ಡಿಕ್ಲರೇಷನ್ಗಲ್ವಾ. ಸೊ ಅದೇ ರೀತಿ ಫೋನ್ ನಂಬರು ಮತ್ತು ಗೆಟ್ OTP ಹಾಕಿ OTPನ ಹಾಕಿ ಲಾಗಿನ್ ಮಾಡೋದಾಗಿರುತ್ತೆ. ಸೊ ಇವಾಗ ನಾವು ಲಾಗಿನ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಈ ರೀತಿ ಪೇಜ್ ಓಪನ್ ಆದಾಗ ನಮಗೆ ನಾವು ಸಿಂಪಲ್ ಆಗಿ ಲೆಫ್ಟ್ ಸೈಡಲ್ಲಿ ನೋಡಬೇಕು. ಸೊ ಲೆಫ್ಟ್ ಸೈಡಲ್ಲಿ view for services second option click ಮಾಡಿ, ಅದರಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಎಲ್ಲ ಸರ್ವಿಸಸ್ ಓಪನ್ ಆಗುತ್ತೆ. ಸೊ ನಮ್ಗೆ ಇವೆಲ್ಲ ಯಾವುದು ಬೇಡ. ನಾವು ರೈಟ್ ಸೈಡಲ್ಲಿ ಸರ್ಚ್ ಅನ್ನೋ ಬಾಕ್ಸ್ನಲ್ಲಿ ಇಲ್ಲಿ ನೋಡಿ ಯುವ YUVA ಅಂತ ಈ ರೀತಿ ಸರ್ಚ್ ಮಾಡಿ. YUVA ಅಂತ ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಈ ರೀತಿ ಯುವ ನಿಧಿಗೆ ಸಂಬಂಧಪಟ್ಟಿದ್ದು ಬರುತ್ತೆ. So second option self declaration, ಇಲ್ಲಿ ನೋಡಿ ಸ್ವಯಂ ಘೋಷಣೆ ಅಂತ ಇರುತ್ತೆ, ಇದು ಬೇಕಾಗಿರುತ್ತೆ ನಮಗೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ಸೆಕೆಂಡ್ ಆಪ್ಷನ್ ಮೇಲೆ. ಸೊ ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಈ ರೀತಿ ಎಲ್ಲ ಬರುತ್ತೆ. ಸೊ ಇಲ್ಲಿ ನೋಡಿ ಮೊದಲೆಲ್ಲ ಖಾಲಿ ಮೂರು ಆಪ್ಷನ್ಸೇ ಇತ್ತು. ಇಲ್ಲಿ ನೋಡಿ ಇವಾಗ ಇಷ್ಟೆಲ್ಲ ಫಿಲಪ್ ಮಾಡೋದಿದೆ. ಅಭ್ಯರ್ಥಿ ಹೆಸರು, ದಿನಾಂಕ, ಆಮೇಲೆ ಸಂಪರ್ಕದ ವಿವರ, ವಿದ್ಯಾರ್ಹತೆ, ಪರ್ಸಂಟೇಜು, ಆಮೇಲೆ ಕಾಲೇಜ್ ನೇಮು, ಆಮೇಲೆ ಯಾವ್ಯಾವ ಸಮಯಕ್ಕೆ ಎಷ್ಟೆಷ್ಟು ಪರ್ಸಂಟೇಜು, ಆಮೇಲೆ ಇಂಗ್ಲೀಷ್ ಬರುತ್ತಾ ಇಲ್ವೋ, ನಿಮ್ಮದು ಯಾವ ಮೀಡಿಯಮು, ಸೊ ಇವೆಲ್ಲ ಕೇಳ್ತಾ ಇದೆ ನೋಡ್ಬೋದು. ಆಮೇಲೆ ನಿಮ್ಮದು ಊರ ಅಡ್ರೆಸ್ಸು, ಆಮೇಲೆ ತಾಲೂಕು, ಇವೆಲ್ಲ ಕೇಳ್ತಾ ಇದೆ. ಸೊ ನಿಮ್ಗೆ ಕಾಣಿಸ್ತಿರ್ಬೋದು. ಮೊದಲೆಲ್ಲ ಜಸ್ಟ್ ಒಂದು OTP ಮೇಲೆ ಖಾಲಿ ಜಸ್ಟ್ 3 ಕಾಲಮ್ ಫಿಲಪ್ ಮಾಡಿದರೆ ಸಾಕಾಗಿತ್ತು. ಇವಾಗ ಇಷ್ಟೆಲ್ಲ ಫಿಲಪ್ ಮಾಡಬೇಕು.
ನಿಮ್ಗೆ ಕಾಣಿಸ್ತಿರ್ಬೋದು. ಸೊ ಇದನ್ನೆಲ್ಲ ಯಾವ ರೀತಿ ಫಿಲಪ್ ಮಾಡಬೇಕಂತ ನಾನು ಹೇಳ್ಕೊಡ್ತೀನಿ. ಸೊ ಇವಾಗ ನಾವು ಫಸ್ಟಿಗೆ ಓಪನ್ ಮಾಡಿದ ತಕ್ಷಣ ಫಸ್ಟಿಗೆ ಏನಿಲ್ಲ, ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ಫಸ್ಟಿಗೆ ಓಪನ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ಮೇಲ್ಗಡೆ ನಾವು ಫಸ್ಟ್ ಆಧಾರ ದೃಢೀಕರಣ ಅಂತ ಇರುತ್ತೆ, ಆಧಾರ್ ಅಥೆಂಟಿಕೇಶನ್. ಸೊ ಆಧಾರ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನೋಡ್ಬೋದು ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗಿರುತ್ತೆ. ಸೊ 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಅದಕ್ಕೆ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ ನೋಡಿ, ಕೆಳಗಡೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಿದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತು OTP ಎರಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ OTPಯನ್ನು ಪಡೆಯಿರಿ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಫೋನಿಗೆ ಒಂದು OTP ಬರುತ್ತೆ, ಆ OTPನ ನಾವು ಹಾಕಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸೊ ಇವಾಗ ನಾನು OTPನ ಹಾಕಿ ಸಬ್ಮಿಟ್ ಮಾಡ್ತಿದ್ದೀನಿ. ಸೊ ಸಬ್ಮಿಟ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಈ ರೀತಿ ಬರುತ್ತೆ ನಿಮಗೆ, ಕ್ಲಿಕ್ here to return ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇವಾಗ ನಾವೇನಿಲ್ಲ, ಎರಡನೇ ಆಪ್ಷನ್ ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಫಸ್ಟ್ ಒನ್ ಬೇಡ, ಸೆಕೆಂಡ್ ಒನ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮ್ದು ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಹೋದ ಸಲನೂ ಇದೇ ರೀತಿ ಬರ್ತಿತ್ತು. ಸೊ ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಕೆಳಗಡೆನೂ ಕೂಡ ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಗಿರುತ್ತೆ, ನೀವು ಫಿಲಪ್ ಮಾಡೋದು ಅವಶ್ಯಕತೆ ಇರಲ್ಲ. ಸೊ ನೋಡ್ಬೋದು ಮೊದಲೆಲ್ಲ ಇವೆಲ್ಲ ಇರಲಿಲ್ಲ, ಇವಾಗ ಇದೆಲ್ಲ ಕೇಳ್ತಾ ಇದೆ. ಸೊ ಆಟೋಮೆಟಿಕ್ಲಿ ಫಿಲಪ್ ಆಗಿರುತ್ತೆ. ಯಾವ್ದು ಫಿಲಪ್ ಆಗಿರಲ್ಲ ಅದನ್ನು ಫಿಲಪ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಯಾವ್ದು ಫಿಲಪ್ ಆಗಿರಲ್ಲ ಅಂತ ನಾನು ಹೇಳ್ತೀನಿ ನೋಡಿ. ಇವಾಗ ಇದೇ ರೀತಿ ಎಲ್ಲ ನೋಡ್ತಾ ಬನ್ನಿ. ಇಲ್ಲಿ ಕೆಲವೊಂದು ಕಾಲಮ್ಸ್ ಇಲ್ಲಿ ನೋಡಿ, ಶೈಕ್ಷಣಿಕ ಹಿನ್ನೆಲೆ ಅಂತ ಕೇಳುತ್ತೆ, ಇದು ಫಿಲಪ್ ಆಗಿರಲ್ಲ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಏನು ಬರುತ್ತೆ ಅಂದರೆ ತಾಂತ್ರಿಕ ಮತ್ತು ತಾಂತ್ರಿಕವಿಲ್ಲದ. ಇದು ತಾಂತ್ರಿಕ ಬಂದುಬಿಟ್ಟು ಡಿಪ್ಲೊಮಾದವ್ರಿಗಾಗಿರುತ್ತೆ, ತಾಂತ್ರಿಕವಲ್ಲದ ಇದು ಡಿಗ್ರಿ ಮತ್ತು PGದವ್ರದ್ದಾಗಿರುತ್ತೆ. ಡಿಪ್ಲೊಮಾ ಫಸ್ಟ್ ಒನ್ ಸೆಲೆಕ್ಟ್ ಮಾಡ್ಕೊಳ್ರಿ, ಡಿಪ್ಲೊಮಾ ಅಲ್ದಿದ್ದವ್ರು ಸೆಕೆಂಡ್ ಒನ್ ಸೆಲೆಕ್ಷನ್ ಮಾಡ್ಕೊಳ್ರಿ. ಅದೇ ರೀತಿ ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡಿ ಎಲ್ಲ ಫಿಲಪ್ ಆಗಿರುತ್ತೆ. ಸೊ ಕೆಲವೊಂದು ಆಪ್ಷನ್ಸ್ ಫಿಲಪ್ ಆಗಿರಲ್ಲ, ಅದೇನಂತಂದರೆ ಇಲ್ಲಿ ನೋಡಿ, ನೀವು ಪದವಿ ಅಥವಾ ಡಿಪ್ಲೊಮಾದಲ್ಲಿ ಕೋರ್ಸಲ್ಲಿ ಪಡೆದ ಶೇಕಡವಾರು ಅಂಕಗಳು ಅಂತ ಕೇಳುತ್ತೆ. ಸೊ ನಿಮ್ಮದು ಡಿಗ್ರಿದಲ್ಲಿ ಫಸ್ಟ್ ಸೆಮ್ಮಿಂದ ಹಿಡಿದು ಸಿಕ್ಸ್ ಸೆಮ್ವರೆಗೂ ಓವರ್ ಆಲ್ ಪರ್ಸೆಂಟೇಜ್ ಎಷ್ಟು ಅಂತ ಕ್ಯಾಲ್ಕುಲೇಷನ್ ಮಾಡಿ ಇಲ್ಲಿ ಹಾಕೋದಾಗಿರುತ್ತೆ. ಸೊ ನೀವು ಫಸ್ಟಿಂದ ಸಿಕ್ಸ್ ಸೆಮ್ವರೆಗೂ ಎಷ್ಟು ಪರ್ಸೆಂಟೇಜ್ ಆಗಿದೆ ಕ್ಯಾಲ್ಕುಲೇಷನ್ ಮಾಡಿ ಹಾಕಿ. ನಿಮ್ಮ ಕಡೆ ಮಾರ್ಕ್ಸ್ ಕಾರ್ಡ್ ಇರುತ್ತೆ, ನೀವು ಮಾರ್ಕ್ಸ್ ಕಾರ್ಡಲ್ಲಿ CGPA ಲೆಕ್ಕ ಇದ್ದರೆ ಅದನ್ನೆಲ್ಲ ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿಕೊಂಡು ಪರ್ಸೆಂಟೇಜ್ನ ಹಾಕಿ. ಸೊ ಇದೇನು ಪರ್ಫೆಕ್ಟಾಗಿ ಹಾಕಬೇಕಂತಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಒಂದು ರೇಂಜಿಗೆ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಮ ಪರ್ಸೆಂಟೇಜ್ನ ಎಂಟರ್ ಮಾಡಿ. ಅದಾದಮೇಲೆ ಕೆಳಗಡೆ ಇಲ್ಲಿ ನೋಡಿ, ಮೂರು ವಿಷಯಗಳ ಗರಿಷ್ಠ ಅಂಕಗಳು ಅಂತ ಕೇಳುತ್ತೆ. ಅಂದರೆ ಫಸ್ಟು, ಸೆಕೆಂಡು, ತರ್ಡು. ಅಂದರೆ ಫಸ್ಟ್ ಅಂದರೆ ಫಸ್ಟು, ಸೆಕೆಂಡು, ತರ್ಡ್ ಅಂತಂದರೆ ಫಸ್ಟರಲ್ಲಿ ಫಸ್ಟ್ ಸೆಮ್ಮು ಮತ್ತು ಸೆಕೆಂಡ್ ಸೆಮ್ಮು ಬರುತ್ತೆ. ಸೊ ಇಲ್ಲಿ ಫಸ್ಟ್ ಅಂತ ಇದ್ದಿದ್ರಲ್ಲಿ ಫಸ್ಟ್ ಸೆಮ್ಮು ಮತ್ತು ಸೆಕೆಂಡ್ ಸೆಮ್ಮಿನ ಸೇರಿ ಪರ್ಸೆಂಟೇಜ್ ಎಷ್ಟಾಗತ್ತೆ ಅಂತ ಹಾಕಬೇಕಾಗಿರುತ್ತೆ. ಸೊ ನೀವು ಫಸ್ಟ್ ಸೆಮ್ಮು ಮತ್ತು ಸೆಕೆಂಡ್ ಸೆಮ್ ಇದು ಮಾರ್ಕ್ಸ್ ಕಾರ್ಡ್ನ ತಗೊಂಡು ಕ್ಯಾಲ್ಕುಲೇಷನ್ ಮಾಡಿ ಪರ್ಸೆಂಟೇಜ್ ಮಾಡಿ ಅಲ್ಲಿ ಹಾಕಿ. ಇದು ಏನು ಪರ್ಫೆಕ್ಟ್ ಇರಬೇಕಂತ ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ, ಓಕೆನಾ. ಅದೇ ರೀತಿ ಕೆಳಗಡೆ ಮತ್ತು ಸೆಕೆಂಡ್ ಅಂತ ಇರುತ್ತೆ. ಸೆಕೆಂಡ್ ಬಂದುಬಿಟ್ಟು ಇದು third sem, fourth sem percentage. ಆಮೇಲೆ ತರ್ಡ್ ಬಂದುಬಿಟ್ಟು ಫಿಫ್ತ್, ಸಿಕ್ಸ್ತು. ಅಂದರೆ ಫಸ್ಟ್ ಇದ್ದಿದ್ದು ಫಸ್ಟ್ ಸೆಕೆಂಡು, ಸೆಕೆಂಡ್ ಇದ್ದಿದ್ದು ತರ್ಡು ಫೋರ್ತು, ತರ್ಡ್ ಇದ್ದಿದ್ದು ಫೋರ್ತು ಸಿಕ್ಸ್ತು ಆಗಿರುತ್ತೆ. ಇದನ್ನು ಕ್ಯಾಲ್ಕುಲೇಷನ್ ಮಾಡಿ ಪರ್ಸೆಂಟೇಜ್ ಹಾಕಿ, ಓಕೆನಾ. ಇದೇನು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ, ಪರ್ಸೆಂಟೇಜ್ ಸ್ವಲ್ಪ ನೋಡಿಕೊಂಡು ಕ್ಯಾಲ್ಕುಲೇಷನ್ ಮಾಡಿ ಹಾಕಿ. ಅದಾದ್ಮೇಲೆ ಕೆಳಗಡೆ ನಿಮ್ಗೆ ಇಂಗ್ಲೀಷ್ ಮಾತಾಡಲಿಕ್ಕೆ, ಬರೀಲಿಕ್ಕೆ, ಓದಲಿಕ್ಕೆ ಬರುತ್ತಾ ಅಂತ ಕೇಳುತ್ತೆ.
ಸೊ ನಮಗೆ ಬರುತ್ತಲ್ವ, ಅದಕ್ಕೆ ಮೂರು ಬಾಕ್ಸ್ಗಳನ್ನ ಹಾಕೊಳ್ಬೇಕಾಗಿರುತ್ತೆ. ಮತ್ತು ಬೋಧನಾ ಮಾಧ್ಯಮ ಅಂತ ಕೇಳುತ್ತೆ, ಅಂದರೆ ನಿಮ್ದು ಯಾವ ಮೀಡಿಯಮ್ ಡಿಗ್ರಿದಲ್ಲಿ ಅಂತ. ಸೊ ಇಂಗ್ಲೀಷ್ ಮೀಡಿಯಮ್ ಇದ್ದವ್ರು ಇಂಗ್ಲೀಷ್ ಹಾಕೊಳ್ರಿ, ಕನ್ನಡ ಇದ್ದವ್ರು ಕನ್ನಡ ಹಾಕೊಳ್ರಿ, ಓಕೆನಾ. ನಿಮ್ದು ಯಾವ ಮೀಡಿಯಮ್ ಬರುತ್ತೆ ಅದನ್ನು ಹಾಕೊಳ್ಬೇಕಾಗಿರುತ್ತೆ. ಸೊ ಮೀಡಿಯಮಲ್ಲಿ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಇಂಗ್ಲೀಷು ಓದಲಿಕ್ಕೆ ಬರೀಲಿಕ್ಕೆ ಮಾತಾಡಲಿಕ್ಕೆ ಬರುತ್ತಾ ಅಂತ ಕೇಳುತ್ತೆ. ಸೊ ನೀವು ಮೂರು ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಏನಕ್ಕಂತಂದರೆ ಮೂರು ಬರುತ್ತೆ ಅಲ್ವಾ ನಮ್ಗೆ ಇಂಗ್ಲೀಷು. ಸೊ ಮೂರು ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಮತ್ತೆ ಸ್ಕ್ರೋಲ್ ಮಾಡಿ ಇಲ್ಲಿ ಅಡ್ರೆಸ್ಸೆಲ್ಲ ಆಟೋಮೆಟಿಕ್ಲಿ ಫಿಲಪ್ ಆಗಿರುತ್ತೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ನೋಡಿ ಏನು ಬರುತ್ತೆ ಅಂದರೆ, ಯಾವುದೇ ಸೆಮಿಸ್ಟರ್ಗಳಲ್ಲಿ ಯಾವುದೇ ವಿಷಯಗಳಲ್ಲಿ ಬಾಕಿ ಉಳಿಸಿಕೊಂಡಿದ್ದೀರಾ ಅಂತ ಕೇಳುತ್ತೆ. ಸಬ್ಜೆಕ್ಟ್ ಬ್ಯಾಕ್ ಇಲ್ಲ ಅಲ್ಲವಾ, ಸೊ ನೋ ಅಂತಲೇ ಕೊಡಿ ಅಲ್ಲಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ಇನ್ನೊಂದು ನೋಡಿ, ಇಲ್ಲಿ ಏನು ಬರುತ್ತೆ, ಫಿನ್ಟೆಕ್ ಮತ್ತು BFFS ಹಣಕಾಸು ಸೇವೆಗಳ ವಿಮೆ ವಲಯದಲ್ಲಿ ಕೆಲಸ ಮಾಡಲು ಆಸಕ್ತಿ ಹೊಂದಿದ್ದೀರಾ ಅಂತ ಕೇಳುತ್ತೆ. ಇದು ಬಂದುಬಿಟ್ಟು ನೀವು ನಿರುದ್ಯೋಗಿಗಳಾಗಿರ್ತಾರಲ್ವ, ಸೊ ಅದಕ್ಕೆ ನಿಮ್ಗೆ ಏನಾದರೂ ಕೆಲಸ ಬೇಕಿದ್ರೆ ಇಲ್ಲಿ ಎಸ್ ಅಂತ ಕೊಟ್ಟರೆ ನಿಮ್ಗೆ ಅವರು ಕಾಲ್ ಮಾಡ್ತಾರೆ. ಯುವನಿಧಿ ಡಿಪಾರ್ಟ್ಮೆಂಟ್ ಅವ್ರು ಕಾಲ್ ಮಾಡಿ ಕೆಲಸ ಖಾಲಿ ಇದೆ, ನೀವು ಬಂದು ಕೆಲ್ಸಕ್ಕೆ ಜಾಯ್ನ್ ಆಗ್ತೀರಾ ಅಂತ ಕೇಳ್ತಾರೆ. ಸೊ ಇದು ಒಳ್ಳೆ ಆಪರ್ಚುನಿಟಿ, ಬೇಕಿದ್ದವ್ರು ಎಸ್ ಅಂತ ಕೊಡಿ. ನೀವು ಎಸ್ ಅಂತ ಕೊಟ್ಟು ನೀವು ಕೆಲ್ಸಕ್ಕೆ ಜಾಯ್ನ್ ಆದರೆ ನಿಮ್ಗೆ ಯುವನಿಧಿ ಹಣ ಬರೋದಿಲ್ಲ, ಇದೊಂದು ತಿಳ್ಕೊಳ್ಬೇಕಾಗಿರೋದು. ಸೊ ನಾನು ನೋ ಅಂತ ಕೊಡ್ತಿದ್ದೀನಿ. ಸೊ ನೀವು ಕೆಳಗಡೆ ಬಂದುಬಿಟ್ಟು ನೀವು ಕೌಶಲ್ಯ ತರಬೇತಿ ಹೊಂದಿ ಕೆಲಸ ಸೇರಿಸಲು ಸಿದ್ಧರಿರುವರೆ ಅಂತ ಕೇಳುತ್ತೆ. ಸೊ ಅದು ಕೂಡ ತಿಳ್ಕೊಳ್ಬೇಕಾಗಿರೋ ಏನು ವಿಚಾರ ಅಂತಂದರೆ, ನಿಮಗೆ ಅವರು ಟ್ರೈನಿಂಗ್ ಕೊಡ್ತಾರೆ, ಕೌಶಲ್ಯ ತರಬೇತಿ ಕೊಡ್ತಾರೆ. ಸೊ ಅದ್ರ ಮೂಲಕ ನೀವು ಬೇರೆ ಜಾಬ್ಗಳಿಗೆ ಇಂಟರ್ವ್ಯೂ ಪಟ್ಟು ತಗೊಂಡು ಕೆಲಸನೂ ಕೂಡ ಹಿಡಿಸ್ಕೊಡ್ತಾರೆ. ನೀವು ಎಸ್ ಅಂತ ಕೊಟ್ಟರೆ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಾಲ್ ಮಾಡ್ತಾರೆ, ಅವ್ರು ಹೇಳಿರೋ ಕಂಪ್ನಿಗೆ ಹೋಗಿ ಜಾಯ್ನ್ ಆಗಬೇಕಾಗಿರುತ್ತೆ, ಟ್ರೈನಿಂಗ್ ಕೊಡ್ತಾರೆ. ಸೊ ನೀವು ಜಾಯ್ನ್ ಆದರೆ ನಿಮ್ಗೆ ಯುವನಿಧಿ ಅಮೌಂಟ್ ಬರಲ್ಲ. ಸೊ ನಾನು ಇದನ್ನು ನೋ ಅಂತ ಕೊಡ್ತೀನಿ, ಎರಡನ್ನೂ ನೋ ಅಂತ ಕೊಡ್ತೀನಿ, ನಿಮ್ಗೆ ಅರ್ಥ ಆಯ್ತಿರ್ಬೇಕು. ಕೆಳಗಡೆ ಬಂದು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಎಸ್ ನೋ ಅಂತ ಇದೆ. ಸೊ ಇದ್ರ ಮೇಲೆ ಎಸ್ ಅಂತ ಕೊಡ್ತೀನಿ. ಕೆಳಗಡೆ ಕ್ಯಾಪ್ಚರ್ ಕೋಡ್ ಇದೆ. ಸೊ ಕೆಳಗಡೆ ಕ್ಯಾಪ್ಚರ್ ಕೋಡ್ನ ಇಲ್ಲೆಲ್ಲ ಹಾಕ್ತೀನಿ. ಸೊ ಕ್ಯಾಪ್ಚರ್ ಕೋಡ್ ಹಾಕಿ ಕೆಳಗಡೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದೆಲ್ಲ ಅರ್ಥ ಆಯ್ತು ಅನ್ಕೊಳ್ತೀನಿ, ತುಂಬ ಸಿಂಪಲ್ ಆಗಿದೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಎಲ್ಲ ನಿಮ್ಮದು ಡೀಟೇಲ್ಸ್ ಇನ್ನೊಂದು ಸಲ ಬರುತ್ತೆ. ಏನಿಲ್ಲ, ಸಿಂಪಲಾಗಿ ಎಲ್ಲ ಸರಿ ಇದೆ ನೋಡ್ಕೊಳ್ಳಿ. ಕೆಳಗಡೆ ಸ್ಕ್ರೋಲ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಆದಮೇಲೆ ಸಬ್ಮಿಟ್ ಬಟನ್ ಅಂತ ಕಾಣುತ್ತೆ. ಸೊ ಮತ್ತೆ ಸಬ್ಮಿಟ್ ಕೊಡಬೇಕಾಗಿರುತ್ತೆ. ಇಲ್ಲಿ ನೋಡಿ ಎಲ್ಲ ಸರಿ ಇರೋದಕ್ಕೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ಆಟೋಮೆಟಿಕ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿ ಅಕ್ನಾಲೇಜ್ಮೆಂಟ್ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಈ ರೀತಿ ಅಕ್ನಾಲೇಜ್ಮೆಂಟ್ ಬರುತ್ತೆ. ನಮಗೆ PDF ಬೇಕಲ್ವಾ, ಅದಕ್ಕೆ ಕೆಳಗಡೆ ನೋಡಿ ಎಕ್ಸ್ಪರ್ಟ್ PDF ಅಂತ ಎರಡನೇ ಆಪ್ಷನ್ ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫೋನಲ್ಲಿ PDF download ಆಗುತ್ತೆ. ಇದನ್ನು ಪ್ರಿಂಟ್ ಆದರೂ ತೆಗೆದಿಟ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಫೋನಲ್ಲಿ ಸೇವ್ ಮಾಡಿಟ್ಕೊಳ್ಳಿ. ಸೊ ಈ ರೀತಿ ಹೊಸದಾಗಿ ಯುವನಿಧಿ ಈ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕಾಗಿರುತ್ತೆ, ಸ್ವಯಂ ಘೋಷಣೆನ. ಸೊ ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಇದು ಹೊಸ ಅಪ್ಡೇಟ್ ಇವಾಗಿಂದ ಸ್ಟಾರ್ಟ್ ಆಗಿದೆ. ಸೊ ಇದೇ ರೀತಿ ಮಾಡಿದ್ರೆ ಮಾತ್ರ ನಿಮಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರುತ್ತೆ ಯುವನಿಧಿ ಕಡೆಯಿಂದ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ಮತ್ತೆ ಏನಾದರೂ ಯುವನಿಧಿಗೆ ಸಂಬಂಧಪಟ್ಟಿರೋ ಹೊಸ ಅಪ್ಡೇಟ್ಗಳು ಬಂದರೆ ತಿಳಿಸ್ತೀನಿ, ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಇದು ತುಂಬ ತುಂಬ ಸಿಂಪಲಾಗಿ ನೀವು ಹಾಕ್ಬೋದು, ಫಿಲಪ್ ಏನು ಜಾಸ್ತಿ ಇರಲ್ಲ. ಆಟೋಮೆಟಿಕ್ಲಿ ಕೆಲವೊಂದು ಅವರೇ ಫಿಲಪ್ ಮಾಡಿರ್ತಾರೆ, ಉಳಿದಿರೋದು ಪರ್ಸೆಂಟೇಜು ಯಾವ ಮೀಡಿಯಮು ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಯಿತು, ಅಷ್ಟೇ. ವೆರಿ ಸಿಂಪಲ್ ಆಗಿದೆ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ. Thank you friends, bye.